ಬಟ್ ನನಗೆ ಜಮೀನು ಇಲ್ಲ, ಸ್ವಂತ ಮನೆನೂ ಇಲ್ಲ. ಬಟ್ ಇದೇ ನನ್ನ ಅಂಬಾರಿ. ಜಾಸ್ತಿ ನಮ್ಮ ಕರ್ನಾಟಕದೊಳಗಡೆ ಸೂಕ್ಷ್ಮ ಮುಗ್ಧ ಮನಸ್ಸಿಗೆ ಭಾವನೆಗೆ ಅರ್ಥ ಮಾಡ್ಕೊಳ್ಳೋ ಜನ ಎಲ್ಲಿದ್ದಾರೆ ಅಂದ್ರೆ ಕಾರವಾರ ಡಿಸ್ಟಿಕ್ಕು.
ಹಾಂ ಹಾಂ ನೀವು ಕಷ್ಟದಲ್ಲಿದ್ದಾಗ ನಿಮ್ಮ ಫ್ರೆಂಡ್ಸ್ ನಿಮ್ಮ ಸ ನಿಮ್ಮ ಜೊತೆ ನಿಂತಿದ್ರಾ?
ಏನೇ ಮಾಡಿದ್ರು ಎಲ್ಲರೂ ಅವ್ರವ್ರ ಸ್ವಾರ್ಥಕ್ಕೋಸ್ಕರನೇ ಬದುಕೋದು. ಸದ್ಯದ ಪರಿಸ್ಥಿತಿ ನೋಡಿದ್ರೆ ಟ್ಯಾಕ್ಸಿ ತಗೊಂಡು ನಾನು ಏನಾದ್ರೂ ನಾನು ಗಳಿಸ್ತೀನಿ ಅಂದ್ರೆ ಆಗಲ್ಲ, ಗಳಿಸ್ತೀನಿ ಅಂದ್ರೆ ಆಗಲ್ಲ, ಜೀವನ ನಡೆಸ್ಬೋದು.
ಹ್ಮ್ ಹ್ಮ್
ಡೈಲಿ ಅಂದ್ರೆ ನಾವು ಮೂರ್ ಸಾವಿರ ದುಡ್ಲೇಬೇಕು. ಬೆಂಗಳೂರು ಕನಸುಗಳು ಸಿಕ್ಕಾಪಟ್ಟೆ ಇತ್ತು. ಒಟ್ಟು ಕನಸುಗಳು ಬಡತನ ಅನ್ನೋದೊಂದು ಲಕ್ಸುರಿ ಲೈಫ್ ಲೀಡ್ ಮಾಡ್ಬೇಕಂತ ಆಸೆ ಇರುತ್ತೆ.
ಯುವಕರು ಎಷ್ಟೋ ಜನ ಪ್ರೀತಿ ಪ್ರೇಮ ಅಂತ ಹಾಳಾಗ್ತಾ ಇದ್ದಾರೆ, ಅವ್ರಿಗೆ ನೀವು ಏನ್ ಹೇಳಕ್ ಇಷ್ಟಪಡ್ತೀರಾ?
ಎದರಲ್ಲಿ ಏನು ಮಜಾ ಇಲ್ರಿ. ಒಬ್ಬನಾಗಿ ಏನಾದ್ರು ಮಾಡ್ತೀನಿ ಅಂದ್ರೆ ಈ ಕಾಲಿಗೂ ಈ ಜನ್ಮ ಹೋದ್ರೂ ಸಾಧ್ಯ ಆಗಲ್ಲ.
ನಮಸ್ಕಾರ ಗುರು, ಎಲ್ಲರೂ ಹೇಗಿದ್ರೆ? ಎಲ್ಲ ಚೆನ್ನಾಗಿದ್ದಾರೆ ಅಂತ ಭಾವಿಸ್ತೀನಿ. Welcome back to all in one madhyama YouTube channel. ನಾನು ನಿಮ್ಮ ಗೆಳೆಯ ವಿನೋದ್. ಗುರು, ಸಾಧಕರ ಸುತ್ತಿನಲ್ಲಿ ಇವತ್ತು ಐದನೇ ವಿಡಿಯೋ. ಆ ಐದನೇ ಸಾಧಕರು ಯಾರಾಗ್ತಾರೆ, ಅವ್ರು ಏನ್ ಕೆಲಸ ಮಾಡ್ತಾ ಇದ್ದಾರೆ, ಅವ್ರು ನಮ್ಮಂತ ಯುವಕರಿಗೆ ಏನ್ ಮೋಟಿವೇಶನ್ ಕೊಡ್ತಾರೆ, ಅವ್ರು ಮಾಡ್ತಾ ಇರ್ತಕ್ಕಂಥ ಬಿಸ್ನೆಸ್ ಅಲ್ಲಿ ವಾಸ್ತವತೆ ಏನು ಅಂದ್ರೆ ನಿಜವಾಗ್ಲೂ ಅವ್ರು ಏನ್ ಕಷ್ಟ ಫೇಸ್ ಮಾಡ್ತಾ ಇದ್ದಾರೆ, ರಿಯಾಲಿಟಿ ಏನು, ಸೊ ಅದನ್ನೆಲ್ಲ ನಾನು ಅವ್ರ ಬಾಯಿನ ತಿಳ್ಕೊಂಡು ನೀವು ಕೂಡ ಯಾರಾದ್ರೂ ಆ ಒಂದು ಬಿಸ್ನೆಸ್ ಮಾಡಬೇಕು ಅಂತ ಪ್ಲಾನ್ ಇದ್ರೆ ಅದ್ರ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಶನ್ ಅವರಿಂದ ತಿಳಿಸ್ಕೊಡ್ತೀನಿ. ಪ್ರತಿಯೊಂದು ಬಿಸ್ನೆಸ್ ಬಗ್ಗೆ ಐಡಿಯಾ ನಿಮ್ಗೆ ತಿಳ್ಕೊಬೇಕು ಅಂದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಪ್ರೆಸ್ ಮಾಡಿ. ಆಗ ಮಾತ್ರ ನಾನು ಹಾಕೋ ನೆಕ್ಸ್ಟ್ ವೀಡಿಯೋಸ್ಗಳು ನಿಮ್ಗೆ ನೋಟಿಫಿಕೇಶನ್ ಆಗಿ ಬರುತ್ತೆ. ಸೊ ಇವತ್ತು ಸಾಧಕರ ಸುತ್ತಿನಲ್ಲಿ ಐದನೇ ವಿಡಿಯೋ ಅಂತ ಹೇಳಿದೀನಿ. ಆ ಐದನೇ ಸಾಧಕರು ಯಾರಾಗ್ತಾರೆ ಅವ್ರನ್ನ ಪರಿಚಯ ಮಾಡ್ಕೊಡ್ತೀನಿ, ಬನ್ನಿ. ನೀವು ಪರಿಚಯ ಮಾಡ್ಕೊಡ್ರಿ ಅಣ್ಣ.
ಹಲೋ ಹಾಯ್, ನನ್ನ ಹೆಸರು ಪ್ರವೀಣ್ ಅಂತ, ಉತ್ತರ ಕರ್ನಾಟಕದಿಂದ ಬಂದಿದ್ದೀನಿ. ಬಂದು ಇಲ್ಲಿ ಮೂರು ವರ್ಷ ಆಯಿತು. ಬಿಜಾಪುರ ಡಿಸ್ಟಿಕ್, ಇಂಡಿ ತಾಲೂಕು, ಲಿಂಗದಳ್ಳಿ ಅಂತ ನನ್ನ ಊರು.
ಹ್ಮ್
ನಾನು ನಮ್ಮ ಕಡೆ ಎಲ್ಲ ಜಮೀನು ಜಾಸ್ತಿ, ಬಟ್ ನನಗೆ ಜಮೀನು ಇಲ್ಲ.
ಹಾಂ ಹಾಂ
ನಮ್ದೇನಿದ್ರು ಸ್ವಂತ ಮನೆಯೂ ಇಲ್ಲ. ಬಟ್ ಜೀವನ ಮಾಡ್ಬೇಕಂದ್ರೆ ದುಡ್ಕೊಂಡು ತಿನ್ನಲೇಬೇಕು. ಶಿಕ್ಷಣ ಆಗಿದೆ, ಶಿಕ್ಷಣ ಆಗಿಲ್ಲ ಅಂತ ಏನಿಲ್ಲ. ಶಿಕ್ಷಣ ನಮ್ಮ ಕಾಮರ್ಸ್ ಸೆಕ್ಷನ್ ಶಿಕ್ಷಣ ಆಗಿದೆ. ಬಟ್ ಕಾರಣಾಂತರದಿಂದ, ಪರಿಸ್ಥಿತಿಯಿಂದ, ಅನಿವಾರ್ಯ ಕಾರಣಕ್ಕಾಗಿ ನಂಗೆ ಸ್ಕೂಲ್ ಕಲಿಯೋಕ್ಕಾಗಲಿಲ್ಲ, ಕಾಲೇಜ್ ಕಲಿಯೋಕ್ಕಾಗಲಿಲ್ಲ.
ಹಾಂ ಹಾಂ
ಮನೇಲಿ ಡೈರೆಕ್ಟಾಗಿ ಹೇಳಿದ್ರು, ಕಾಲೇಜ್ ಬಿಡಪ್ಪ, ನೀನು ಕಾಲೇಜ್ ಕಲಿತಿದ್ರೆ ನೀನು ಡೈರೆಕ್ಟಾಗಿ ನೀನು ನೀನು ದುಡಿ ದುಡ್ಕೊಂಡು ಕಲಿ ಅಂತ ಹೇಳಿದ್ರು.
ಹ್ಞೂ ಹ್ಞೂ
ಕಷ್ಟಪಟ್ಟೆ, ಬಟ್ ಆಗಲಿಲ್ಲ. ಒಂದು ಏಳರಿಂದ ಎಂಟು ವರ್ಷ ಟ್ರ್ಯಾಕ್ಟರ್ನ ಓಡಿಸಿದ್ದೇನೆ. ಜಾಸ್ತಿ ನಮ್ಮ ಕರ್ನಾಟಕದೊಳಗಡೆ ಸೂಕ್ಷ್ಮ ಮುಗ್ಧ ಮನಸ್ಸಿಗೆ ಭಾವನೆಗೆ ಅರ್ಥ ಮಾಡ್ಕೊಳ್ಳೋ ಜನ ಎಲ್ಲಿದ್ದಾರೆ ಅಂದರೆ ಕಾರವಾರ ಡಿಸ್ಟಿಕ್ಕು, ಹಳಿಯಾಳ ತಾಲೂಕು.
ಹಾಂ ಹಾಂ
ಅಲ್ಲಿ ಎಷ್ಟಂದರೆ ಯಾವುದಾದ್ರೂ ಮನುಷ್ಯ ಬರಲಿ, ಅವ್ರು ಬೇರೆದವ್ರ ಹತ್ರ ಕೆಲಸ ಮಾಡಿದ್ರು ನಮ್ಮ ಮನೆಯಲ್ಲಿ ಬಂದು ಊಟ ಮಾಡಿ ಅಂತ ಹೇಳೋರು. ನಾನು ಆಲ್ಮೋಸ್ಟ್ ನಂದು ಕೆರಿಯರ್ ಸರ್ವಿಸಲ್ಲಿ ಒಂದು ತೌಸಂಡ್ ಮೇಲೆ, thousand to thousand five hundred ಅಷ್ಟು ಜನರ ಮನೆಯಲ್ಲಿ ಊಟ ಮಾಡಿದ್ದೀನಿ. ಆ ಮಾತ್ರ ಅನುಭವ ಐತಿ. ಊಟ ಅಂತ ಅನ್ಬಾರ್ದು ಅದು, ಬಟ್ ಅದು ಒಂದು ಪ್ರೀತಿಯಿಂದ ಕೊಡ್ತಾರಲ್ಲ ನಮಗೆ. ಊಟ ಮಾಡ ಎಲ್ಲಾದ್ರೂ ನಿಂತ್ರೆ ಯಾರಿದ್ದಾನೆ ಹೋಗಂತ ಕಳ್ಸೋ ಇವತ್ತಿನ ಕಾಲದಲ್ಲಿ ನಾನು ಕಂಡಿರೋದು ಅನುಭವ ಅಂದ್ರೆ ಊಟ, ಊಟನೇ ಭಾಳ ಇಂಪಾರ್ಟೆಂಟು ಜೀವನಕ್ಕೆ.
ಹ್ಞೂ ಹ್ಞೂ ಹ್ಞೂ
ಈ ಥರ ನನ್ನ ಡ್ರೈವಿಂಗ್ದಿಂದನೇ ಬಂದಿರೋದು ಕಾಲೇಜ್ ಬಿಟ್ಟ ನಂತರ.
ಇದಕ್ಕಿಂತ ಟ್ಯಾಕ್ಸಿ ಓಡೋಸ್ ಓಡೋದಕ್ಕಿಂತ ಮುಂಚೆ ನಾನು ಟ್ಯಾಕ್ಟರ್ ಓಡಿಸ್ತಾ ಇದ್ದೆ.
ಹ್ಮ್ ಹ್ಮ್
ಆಮೇಲೆ ಊರಲ್ಲಿ ಚಿಕ್ಕ ಪುಟ್ಟ ಬೊಲೆರೋ ಈ ಥರ ಗೂಡ್ಸ್ ವೆಹಿಕಲ್ಲು ಸ್ವಂತ ಹಿಂಗೆಲ್ಲ ಮಾಡಿದ್ದೀನಿ. ಆಮೇಲೆ ನಾನು ಬೆಂಗಳೂರಿಗೆ ಬಂದು ತಗೊಂಡಿರೋ ವೆಹಿಕಲ್ ಅಂದರೆ ಇದು ಟ್ಯಾಕ್ಸಿ.
ಹ್ಮ್ ಹ್ಮ್
ಇದೇ ನನ್ನ ಅಂಬಾರಿ.
<laughs> ಕಾರ್ನ ತಗೊಳ್ಬೇಕಾದ್ರೆ ಕಷ್ಟಪಡ್ತಿರಲ್ಲ, ಸೊ ನಿಮ್ಮವರು ಅಂದ್ಕೊಂಡವ್ರು ಯಾರೋ ನಿಮ್ಗೆ ಸಹಾಯಕ್ಕೆ ಬಂದ್ರ?
ಯಾರೂ ಇಲ್ಲ, ಯಾರೂ ಇಲ್ಲ ಊರ ಕಡೆ. ನಾನು ಊರು ಬಿಟ್ಟು ಹೋಗಿ ಎಲ್ಲ ಕೆಲಸ ಮಾಡಿದ್ದೀನಿ, ಬಟ್ ಯಾವುದು ಏನೂ ಸಿಗಲಿಲ್ಲ ನನಗೆ. ನೆಮ್ಮದಿನೂ ಸಿಗಲಿಲ್ಲ, ನನಗೆ ಸುಖನೂ ಸಿಗಲಿಲ್ಲ. ಬಟ್ ಆಮೇಲೆ ಇಲ್ಲಿ ಬೆಂಗಳೂರಿಗೆ ಬರೋಕ್ಕಿಂತ ಮುಂಚೆ ನಾನು ರಾಮನಗರದಲ್ಲಿ ಒಂದು ಒಂದೂವರೆ ತಿಂಗಳು ನಾನು ಗಾರೆ ಕೆಲಸ ಮಾಡಿಕೊಂಡು, ಈ ಮೇಸ್ತ್ರಿ ಇರ್ತಾರಲ್ಲ, ನಾವು ಮೇಸ್ತ್ರಿ ಅಂತ ಕರೆಯೋದು, ಅವ್ರ ಕೈಯಲ್ಲಿ ಒಂದು ಒಂದೂವರೆ ತಿಂಗಳ ಕೆಲಸ ಮಾಡಿ ಆಮೇಲೆ ಒಬ್ರು ಹಿಂಗೆ ಕಾಲ್ ಮಾಡಿದೆ ಫ್ರೆಂಡ್ಗೆ, ಅವರು ಒಂಚೂರು ಸತಾಯಿಸಿದ್ರು.
ಹ್ಮ್ ಹ್ಮ್
ಅಂದರೆ ಬೆಂಗಳೂರಲ್ಲಿ ಕ್ಯಾಬ್ ಓಡಿಸೋದ್ರೆ ಸಾಮಾನ್ಯ ಮಾತಲ್ಲ ಈ ಟ್ರಾಫಿಕಲ್ಲಿ.
ಹೌದೌದು ಹೌದು ನಿಜ.
ಏನೇ ಮಾಡಿದ್ರು ಎಲ್ಲರೂ ಅವ್ರವ್ರ ಸ್ವಾರ್ಥಕ್ಕೋಸ್ಕರನೇ ಬದುಕೋದು. ಸೀದಾ ಏರ್ಪೋರ್ಟಲ್ಲಿ ಬಂದು ಏರ್ಪೋರ್ಟ್ ಟ್ಯಾಕ್ಸಿ ಮಾಡಿದೆ. ಆ ಟೈಮಲ್ಲಿ ತುಂಬ ಕ್ಲಿಕ್ ಇತ್ತು. ಆವಾಗ ಇಲ್ಲಿ ಪ್ರೈವೇಟ್ ಅಂದರೆ blue taxi, blue smart taxi ಅಂತ ಇದೆ. ಇವಾಗ ಇಲ್ಲಿ ಇಲ್ಲ, ಇವಾಗ ಅದು ಕಂಪ್ನಿ ಮುಚ್ಚಿದೆ ಅಂತ ಹೇಳ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ಅದು ಇರಲಿಲ್ಲ ಆ ಟೈಮಲ್ಲಿ. ಚೆನ್ನಾಗಿ ಬಿಸ್ನೆಸ್ ಆಯಿತು.
ಹ್ಮ್
ಸ್ವಂತ ದುಡಿದು ಒಂದು ವರ್ಷ ಸ್ವಂತ ದುಡಿದಿದ್ದೀನಿ.
ಹ್ಮ್ ಹ್ಮ್
ಸ್ವಂತ ದುಡ್ಕೊಂಡು ಈ ವೆಹಿಕಲ್ ತಗೊಂಡಿರೋದು.
ಹ್ಮ್ ಹ್ಮ್
ಮತ್ತೇನಂದ್ರೆ ಇವು ಎಲ್ಲ ಚಟಗಳಿಗೆ ಅಭಾರಿ ಆಗ್ಬಾರ್ದು ದುಡಿಬೇಕಂದ್ರೆ. ಚಟ ಅಂದ್ರೆ ಒಂದೇ ಥರ ಎಲ್ಲ, ಎಲ್ಲರಿಗೂ ಗೊತ್ತು ಚಟದ ಬಗ್ಗೆ ಏನನ್ನೋದು.
ಹೌದೌದು
ಆನ್ಲೈನ್ ಗೇಮ್ ಆಗಿರ್ಬೋದು, ಕುಡಿತ ಆಗಿರ್ಬೋದು, ಸುಮ್ಮನೆ ವೇಸ್ಟಾಗಿ ಅಲ್ಲಿ ಇಲ್ಲಿ ಪಾರ್ಟಿ ಗೀಟಿ ಅಂತ ಹೋಗೋದು, ಸುಮ್ಮನೆ ದುಡ್ಡು ಖರ್ಚು ಮಾಡ್ಕೊಂಡು ತಿರ್ಗಾಡ್ಕೊಂಡು ಬರೋದು.
ಹೌದು.
ತಿರ್ಗಾಡ್ಬೇಕು ಇಲ್ಲ ಅನ್ನಲ್ಲ, ಕಷ್ಟ ಟೈಮಲ್ಲಿ ಸುಮ್ ಸುಮ್ಮನೆ ವೇಸ್ಟಾಗಿ ತಿರ್ಗಾಡೋದ್ರಿಂದ ಉಪಯೋಗ ಇಲ್ಲ. ಒಂಚೂರು ಒಂದು ಹಂತಕ್ಕೆ ಬಂದ್ಮೇಲೆ ತಿರ್ಗಾಡೋದ್ರಿಂದ ಎಲ್ಲರಿಗೂ ಎಲ್ಲನೂ ಖುಷಿ ಇರುತ್ತೆ.
ಫ್ರೆಂಡ್ಸ್ ಅಂತ ಹೇಳಿರಲ್ಲ ಅಣ್ಣ, ನೀವು ಕಷ್ಟದಲ್ಲಿದ್ದಾಗ ನಿಮ್ಮ ಫ್ರೆಂಡ್ಸ್ ನಿಮ್ಮ ಸ ನಿಮ್ಮ ಜೊತೆ ನಿಂತಿದ್ರಾ?
ಹಾಂ, ಇಲ್ಲ ಇಲ್ಲ, ಆ ಥರ ಯಾರು ಫ್ರೆಂಡ್ಸ್ ನಿಂತಿಲ್ಲ ನನಗೆ.
ಹ್ಮ್ ಹ್ಮ್
ಸುಮ್ಮನೆ ಲಾಸ್ಟ್ ಟೈಮಲ್ಲಿ ಒಂಚೂರು ಫೈನಾನ್ಸಲ್ಲಿ ಇದ್ದಾಗ ಹೆಲ್ಪ್ ಮಾಡಿದ್ರು. ಯಾವುದು ಯಾರು ಸುಮ್ಮನೆ ಹೆಲ್ಪ್ ಮಾಡಲ್ಲ, ಎಲ್ಲ ಅದೇನಂತಾರೆ ಅದೇ ಥರ ಹೆಲ್ಪ್ ಮಾಡಿದ್ರು. ಬಟ್ ಆ ಥರ ಹೆಲ್ಪ್ ಮಾಡಿ ನನಗೆ ಟೈಮ್ ಕಾಲಾವಕಾಶನೂ ಕೊಡಲಿಲ್ಲ. ದುಡ್ಡು ದುಡ್ಡೇ ಅಲ್ವಾ, ದುಡ್ಡು ಎಲ್ಲರೂ ದುಡ್ಡಿಗೆ ಬೆಲೆ ಕೊಡೋದು. ಆ ಥರ ಹೆಲ್ಪ್ ಮಾಡಲಿಲ್ಲ. ಇಲ್ಲ
ಆಮೇಲೆ ಅಣ್ಣ, ಈಗ ಯಾರಾದ್ರೂ ನಾನು ಕೂಡ ಟ್ಯಾಕ್ಸಿ ಡ್ರೈವರ್ ಆಗಬೇಕು ಅಂತ ಬರೋರ್ಗೆ ಯೂತ್ಸಿಗೆ ನೀವೇನು ಸಲಹೆ ಕೊಡಕ್ಕೆ?
ಏನಂದ್ರೆ ಇವಾಗಿನ ಜನ್ರೇಷನಲ್ಲಿ ಟ್ಯಾಕ್ಸಿ ಓಡಿಸೋದು ಸುಮ್ ಸಾಮಾನ್ಯ ಮಾತಲ್ಲ. ಜೀವ ನಮ್ಮ ಕೈಯಲ್ಲಿ ಕಣ್ಮುಂದೆ ಇರುತ್ತೆ, ಅದೊಂದು ಫೇಸ್ ಮಾಡ್ಕೊಂಡು ಓಡಿಸ್ಬೇಕಾಗುತ್ತೆ.
ಹೌದು,
ಹಾ ಡೈಲಿ ಹಾ ಜೀವ ಕೈಯಲ್ಲಿ ಹಿಡ್ಕೊಂಡು ಬದುಕದಾಗೆ ಇದು.
ಡೈಲಿ ಜೀವ ಕೈ ಹಿಡ್ಕೊಂಡು ಬದುಕ್ತಾ ಇರ್ತೀರ. ಹೌದು.
ಫಸ್ಟ್ ಫಸ್ಟ್ ಆಫ್ ಆಲ್ ಫಸ್ಟಿಗೆ ಏನನ್ಸುತ್ತೆ, ದುಡ್ಡು ಬರ್ತಾ ಇರುತ್ತೆ.
ಹ್ಮ್
ಆಮೇಲೆ ಜೀವನ ನಡೆಸ್ಬೇಕಾದ್ರೆ ತುಂಬಾ ಕಷ್ಟ ಆಗಿರುತ್ತೆ. ಇದು ಈ ಸದ್ಯನ ಮೊದಲು ಯಾವ ಥರ ಇದು ಗೊತ್ತಿಲ್ಲ ನನಗೆ. ಇವ ಈ ಸದ್ಯನ ಪರಿಸ್ಥಿತಿ ನೋಡಿದ್ರೆ ಟ್ಯಾಕ್ಸಿ ತಗೊಂಡು ನಾನು ಏನಾದ್ರೂ ನಾನು ಗಳಿಸ್ತೀನಿ ಅಂದ್ರೆ ಆಗಲ್ಲ, ಗಳಿಸ್ತೀನಿ ಅಂದ್ರೆ ಆಗಲ್ಲ.
ಹ್ಮ್ ಹ್ಮ್
ಜೀವನ ನಡೆಸ್ಬೋದು, ಜೀವನ ನಡೆಸ್ಬೋದು, ಖುಷಿಯಾಗಿರ್ಬೋದು, ಖುಷಿಯಾಗಿರ್ಬೋದು.
ಅಂದ್ರೆ ದೊಡ್ಡ ಮಾಡ್ ದೊಡ್ಡ ಮಾಡ್ತಲ್ಲ ಏನು ಸಾಧ್ಯ.
ದೊಡ್ಡ ಮೊತ್ತದಲ್ಲಿ ಸಾಧನೆ ಮಾಡ್ತೀನಿ ಅಂದ್ರೆ ಆಗಲ್ಲ. ಇವತ್ತಿನ ಪರಿಸ್ಥಿತಿಗೆ ಈ ಎಸ್ ಕಾಲಿಗೆ ಸಾಧನೆ ಮಾಡ್ಲಿಕ್ಕೆ ಆಗಲ್ಲ.
ಜೀವನ ನಡೆಸ್ಬೋದು. ರಿವರ್ಸ್ ಆಗಿಬಿಟ್ಟು
ನೀವು ಡೈಲಿ ಎಷ್ಟು ದುಡಿತೀರಣ್ಣ?
ಡೈಲಿ ಅಂದರೆ ನಾವು ಮೂರು ಸಾವಿರ ದುಡ್ಲೇಬೇಕು ಬೆಂಗಳೂರಲ್ಲಿ. ಒಬ್ಬ ಕ್ಯಾಬ್ ಡ್ರೈವರ್ ಆಗಲಿ ಮಾಲಕ ಆಗಲಿ ಯಾರೇ ಆಗಲಿ ಡೈಲಿ ಮೂರು ಸಾವಿರ ದುಡಿಯಲ್ ದುಡ್ಲೇಬೇಕು. ಮೂರು ಸಾವಿರ ದುಡಿದ್ರೆ ಮಿನಿಮಮ್ ನಮ್ದೆಲ್ಲ ಇವಾಗೆಲ್ಲ ಸಿ ಎನ್ ಜಿ ಅದೆಲ್ಲ ಬೇರೆ ಥರ ಇಲೆಕ್ಟ್ರಿಕಲ್ ಎಲ್ಲ ಥರ ವೆಹಿಕಲ್ ಇದೆ. ನಾನು ಮಿಡಲ್ ಆಗಿ ಇರೋ ನಮ್ಮದು ನಮ್ಮ ವೆಹಿಕಲ್ ಬಗ್ಗೆನೇ ನಾನು ಮಾತಾಡ್ತೀನಿ. ಒಂದು ಸಾವಿರ ಡೀಸೆಲ್ ಹೋಗುತ್ತೆ.
ಒಂದು ಸಾವಿರ ಡೇ.
ಹಾಂ, ಒಂದು ಸಾವಿರ ಡೀಸೆಲ್ ಹೋಗುತ್ತೆ. ಎರಡು ಸಾವಿರ ಎರಡು ಸಾವಿರ ಒಳಗಡೆ ಹೊರಗಡೆಯಿಂದ ಖರ್ಚೇನೆ ಜಾಸ್ತಿ, ತಿನ್ನೋದು ಉಣ್ಣೋದು.
ಹ್ಞೂ ಹ್ಞೂ
ಹೀಗೆ ಹೀಗಾಗಿ ನಾವು ಒಂದು ಸಾವಿರನೂ ಉಳಿಯಲ್ಲ. ಮೂರು ಸಾವಿರ ದುಡಿದ್ರೆ ಆ ಮಟ್ಟ
ಒಟ್ನಲ್ಲಿ ದಿನಕ್ಕೆ ಲಾಭ ಅಂತ ಎರಡು ಸಾವಿರ ನೋಡ್ತೀರಾ?
ಎರಡು ಸಾವಿರನೂ ಉಳಿಯಲ್ಲ ಸರ್.
ಹ್ಞೂ ಹ್ಞೂ
ಆಗ ಅನ್ಸುತ್ತೆ ಎರಡು ಸಾವಿರ ಉಳಿಯಲ್ಲ. ಎರಡು ಸಾವಿರ ಉಳಿದಿದ್ರೆ ನಾವು ಯಾವ I T ಕಂಪ್ನಿಯವ್ರಿಗೂ ಕ್ಯಾಬ್ ಅವ್ರದ್ದು ಈ ಥರ ಇರಲ್ಲ.
ತಿಂಗಳಿಗೆ ಅರವತ್ತು ಸಾವಿರ ಅದೇ ಆಗುತ್ತೆ.
ಹಾಂ, ಆರಾಮಾಗಿ ಮಾಡ್ಬೋದು. ಬಟ್ ಹಂಗೆ ಅನಿಸುತ್ತೆ
ಡೈಲಿ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ವರ್ಕ್ ಮಾಡ್ತೀರಾ ಇದರಲ್ಲಿ?
ಸರ್. ಅದು ಅನ್ಲಿಮಿಟ್ ಸರ್,
ಹ್ಞೂ ಹ್ಞೂ ಅಂದರೆ ಫುಲ್ ಕಂಟಿನ್ಯೂಸ್?
ಕಂಟಿನ್ಯೂ. ಈಗ ಬೆಳಗ್ಗೆ ಎಂಟು ಗಂಟೆ ಬಂದೆವಾ ಮನೆಯಿಂದ, ಹಂಗೆ ಡ್ಯೂಟಿ ಬೀಳ್ತಾ ಇದ್ರೆ ಮಾಡ್ತಾ ಇರೋದು. ಯಾಕಂದ್ರೆ ನಾಳೆ ಇರುತ್ತೋ ಇಲ್ಲೋ ಅಂತ ಭಯ, ಸಿಗುತ್ತೋ ಇಲ್ಲೋ ಅನ್ನೋ ಅನ್ನೋದು ಭಯ. ನಾಳೆ ಕೆಲಸ ಇವತ್ತನೇ ಮಾಡ್ಬೇಕು ಈ ಥರ ಒಂದು ಆಸೆ ಬಂದ್ಬಿಡುತ್ತೆ.
ಹ್ಞೂ ಹ್ಞೂ
ಯಾಕಂದ್ರೆ ದುಡ್ಡು ಇರುತ್ತಲ್ಲ, ಅದು ದುಡ್ಡು ಬರ್ತಾ ಇರುತ್ತೆ. ಆದ್ರೆ ಅದ್ರದ್ದು ಏನು ಕಷ್ಟ, ನಿದ್ದೆಗಟ್ಟು ಡ್ರೈವರ್ಗಳು ತುಂಬಾ ದುಡಿತಾರೆ ನಮ್ಮ ಥರ.
ನೀವು ಎಜುಕೇಷನ್ ಏನು ಮಾಡಿದ್ದೀರಾ ಅಣ್ಣ?
ನನ್ನ education second P U C commerce section ನಮ್ಮದು.
ಹ್ಞೂ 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 ಹ್ಞೂ
ನಾನು ಬಿ ಕಾಮ್ ಕಲಿತು ಮಾಸ್ಟರ್ ಡಿಗ್ರಿ ಬ್ಯಾಂಕ್ ಒಳಗಡೆ ಹೋಗ್ಬೇಕನ್ನೋ ತುಂಬ ಆಸೆ ಇತ್ತು.
ಹ್ಞೂ ಹ್ಞೂ ಹ್ಞೂ
ಕನಸುಗಳು ನೋ ಚಿಕ್ಕವರಿದ್ದಕ್ರ ಕನಸುಗಳು ಸಿಕ್ಕಾಪಟ್ಟೆ ಇತ್ತು. ಒಟ್ಟು ಕನಸುಗಳು ಬಡತನ ಅನ್ನೋದೊಂದು ಬಹಳ ಸೂಕ್ಷ್ಮ.
ಜೀವನ ಅಂದರೆ ಏನು ಹೇಳ್ದು?
ಜೀವನ ಜೀವನ ಅಂದ್ರೆ ಚೆನ್ನಾಗಿ ದುಡಿಬೇಕು, ಆರಾಮಾಗಿ ದುಡಿಬೇಕು. ಇನ್ ಒಂದೊಂದು ಇದು ಇರುತ್ತೆ, ಇಷ್ಟು ತಾಸು ದುಡಿಬೇಕು, ಈ ಥರ ಇರಬೇಕು, ಫ್ಯಾಮ್ಲಿಯವ್ರ ಜೊತೆ, ಫ್ರೆಂಡ್ಸ್ ಇರಲಿ ಯಾರೇ ಇರಲಿ, ನಮ್ದೊಂದು ಜೀವನ ಒಂದು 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 ಸರಳತೆಯ ಹಾದಿ, ಸರಳತೆಯಿಂದ ಹೋಗೋದು ಅದೇ ಜೀವನ.
ಹ್ಞೂ ಹ್ಞೂ ಬಂದಿದ್ದನ್ನು ಬಯಸಿ ಸ್ವೀಕರಿಸೋದೇ ಜೀವನ.
ಬಂದಿದ್ದನ್ನು ಬಯಸಬೇಕು.
ಹ್ಞೂ ಹ್ಞೂ
ನಮಗೆ ಬರೀ ಕೋಟಿನೇ ಬೇಕು, ಅದೇ ಅದೇ ಒಂದು ಜೀವನ ಅಲ್ಲ.
ಹ್ಞೂ ಹ್ಞೂ
ಬಟ್ ಎಲ್ಲರಿಗೆ ಆಸೆ ಇರುತ್ತೆ ನಾವು ದುಡ್ಡು ಮಾಡ್ಬೇಕಂತ, ಲಕ್ಸುರಿ ಲೈಫ್ ಲೀಡ್ ಮಾಡ್ಬೇಕಂತ ಆಸೆ ಇರುತ್ತೆ. ಬಟ್ ಅದು ಆಗಲ್ಲ. ನಾವು ಎಷ್ಟೇ ಇರಲಿ ಒಂದು ಖುಷಿ ಖುಷಿಯಿಂದ ಒಂದು ಫ್ಯಾಮ್ಲಿ ಜೊತೆ, ನಮ್ಮ ಫ್ರೆಂಡ್ಸ್ ಜೊತೆ, ಊರವ್ರು ಇದ್ರೆ ಊರವ್ರ ಜೊತೆ ಅದನ್ನು ಖುಷಿ ಖುಷಿಯಾಗಿರ್ಬೇಕು ಎಲ್ಲ.
ನೀವು ಅವಾಗಲೇ ವ್ಯವಸಾಯ ಇಷ್ಟ ಅಂತ ಹೇಳಿರಲ್ಲ, ವ್ಯವಸಾಯ ನೀವು ಕಂಟಿನ್ಯೂ ಮಾಡ್ತೀರಾ ನೆಕ್ಸ್ಟ್ ಏನಾದ್ರು ನೀವು ಟ್ಯಾಕ್ಸಿ ಡ್ರೈವರ್ ಬಿಟ್ಟರೆ?
ಹ್ಮ್ ಸರ್, ನಾನು ಅದು ಮಾಡಕ್ಕೆ ಇಷ್ಟಪಡ್ತೀನಿ.
ಹ್ಞೂ ಹ್ಞೂ
ಯಾಕೆಂದ್ರೆ ಅದು ಫಿಸಿಕಲ್ ಫಿಟ್ಟು, ಎಲ್ಲ ನ್ಯಾಚುರಲ್ಲು.
ಹೌದು, ಆರೋಗ್ಯಕ್ಕೆ ಒಳ್ಳೇದೆ.
ಈ ಬೆಂಗಳೂರು ನಾನು ಕೆಟ್ಟ ಅಂತ ಹೇಳಲ್ಲ, ಅಂದ್ರೆ ಎಲ್ಲರೂ ಬೆಂಗಳೂರು ಬಿಟ್ಟು ರೈತ ಹಾಗಂತ ಹೇಳಲ್ಲ. ಯಾಕೆ ಕೆಲವೊಂದು ಕಾರಣಾಂತರಗಳಿಂದ ಕೆಲವೊಂದು ಒಬ್ಬರು ಚಾಯ್ಸ್ ಮಾಡಿರ್ತಾರೆ, ಒಬ್ಬರು ಇದು ಇಷ್ಟಪಡ್ತಿರ್ತಾರೆ, ಒಬ್ರು ಅದು ಇಷ್ಟಪಡ್ತಿರ್ತಾರೆ, ಒಬ್ರು ಆಟೋ ಇಷ್ಟಪಡ್ತಾರೆ. ಅವ್ರು ಕ್ಯಾಬ್ ಅಲ್ಲಪ್ಪ ಆಟೋನ ಇಷ್ಟ ಅಂತ ಹೇಳಿ ಅದರೊಳಗಡೆನೆ ಸಿಕ್ಕಾಪಟ್ಟೆ ದುಡ್ಡು ಮಾಡೋರು ಇದ್ದಾರೆ.
ಹೌದು.
ಅಂದ್ರೆ ಅದೊಂದು ಹೇಗಂದ್ರೆ ಎಲ್ಲ ನ್ಯಾಚುರಲ್ ಆಗಿ ಸಿಗುತ್ತೆ.
ನ್ಯಾಚುರಲ್ ಗಾಳಿ, ನ್ಯಾಚುರಲ್ ಊಟ, ಅಲ್ಲಿ ಒಂದು ಕಷ್ಟ ಪಡೋದು, ಬೆವ್ರು ಹರ್ಸೋದು, ಅದೊಂದು ದುಡಿಯೋದು. ಒಂದ್ ಕೆ ಜಿ ಟೊಮೆಟೊಗೆ ಐವತ್ತು ರೂಪಾಯಿ ಅಂದ್ರೂ ತಗೋಬೇಕು, ನಾವು ನೂರು ರೂಪಾಯಿ ಅಂದ್ರೂ ತಗೋಬೇಕು.
ಹೌದು, ಇಲ್ಲಿ ನಾವು ಎಷ್ಟೇ ದುಡಿದ್ರು ಒಂದು ಕರ್ಬೇವಿನ ಸೊಪ್ಪಿಗೆ ಸಮೇತ ದುಡ್ಡಿಕ್ಕೆ ನಾವು ತಗೊಳ್ಬೇಕು.
ಹಾ, ಇದು ಎಷ್ಟಿದ್ರು ನಾವು ಇಲ್ಲೇ ದುಡಿಯೋದು, ಇಲ್ಲೇ ಖರ್ಚು ಮಾಡೋದು. ಈ ತರ ಊರಲ್ಲಿ ಒಬ್ಬ ದುಡಿದು ನಾಲ್ಕು ಜನ ಸಾಕ್ಬೋದು, ಬಟ್ ಇಲ್ಲಿ ನಾಲ್ಕು ಜನ ದುಡಿದು ಒಬ್ಬ ಸಾಕಕ್ಕಾಗಲ್ಲ.
ಹ್ಮ್ ಹ್ಮ್ ಹ್ಮ್
ಇಷ್ಟೇ ಡಿಫ್ರೆಂಟು.
ಅಣ್ಣ, ಇವಾಗ ಯುವಕರು ಎಷ್ಟೋ ಜನ ಪ್ರೀತಿ ಪ್ರೇಮ ಅಂತ ಹಾಳಾಗ್ತಾ ಇದ್ದಾರೆ, ಅವ್ರಿಗೆ ನೀವು ಏನು ಹೇಳಕ್ ಇಷ್ಟಪಡ್ತೀರಾ?
ಎದರಲ್ಲಿ ಏನು ಮಜಾ ಇಲ್ರಿ.
ಹ್ಮ್ ಹ್ಮ್ ಹಾಂ
ಒಂದೇ ಒಂದು ಹೇಳ್ತೀನಿ, ಆ ಖುಷಿಯಾಗಿ ಇರೋದೇ ಒಂದೇ, ನಮ್ಮನ್ನು ಬೇರೆದವರು ಇಷ್ಟಪಡ್ಬೇಕು.
ಅಣ್ಣ, ಇನ್ನೊಂದೇನಂದ್ರೆ ಈಗ ಡೀಸೆಲ್ ರೇಟ್ ಎಲ್ಲ ಜಾಸ್ತಿ ಆಗ್ಬಿಡ್ತು, ಫ್ಯೂಯಲ್ ರೇಟ್ ಎಲ್ಲ ಜಾಸ್ತಿ ಆಯಿತು.
ಹಾ,
ಸೊ ಅಂಥ ಟೈಮಲ್ಲಿ ನೀವು ಯಾವ ಥರ ಮ್ಯಾನೇಜ್ ಮಾಡಿದ್ರಿ ಇದನ್ನ?
ನಾನು ನಾನು ಕಂಡ ಡೀಸೆಲ್ ಅಂದ್ರೆ ನಾನು ಎರಡ್ ಸಾವಿರದ ಹನ್ನೆರಡರಲ್ಲಿ ನಲ್ವತ್ತಾರು ರೂಪಾಯಿ ಇತ್ತು. ಅವಾಗ ಡೀಸೆಲ್ ರೇಟು ಕಮ್ಮಿ, ಎಲ್ಲಾನು ಕಮ್ಮಿ. ಒಂದು ಯಾವುದಾದ್ರೂ ಒಂದು ವೆಹಿಕಲ್ಗೆ ಒಂದು ಪಾರ್ಟ್ಸ್ ಬೇಕಾದ್ರೂ ಅಷ್ಟೆಲ್ಲ ಕಮ್ಮಿ ಇತ್ತು. ಹೋಗೋ ಬಸ್ ಖರ್ಚಾದ್ರೂ ಕಮ್ಮಿ ಇತ್ತು. ಏನು ಮಾಡ್ಲಿಕ್ಕಾಗಲ್ಲ. ಜಗತ್ತು ಅಂದ್ರೆ ನಮ್ಮ ಭಾರತ ದೇಶ ಡೆವಲಪ್ಮೆಂಟ್ ಆಗ್ತಾ ಆಗ್ಬೇಕು, ಆಗ್ತಾ ಇದೆ ಅಂದ್ರೆ ಎಲ್ಲ ಪ್ರತಿಯೊಂದು ರೇಟ್ ಹೆಚ್ಚಾಗ್ತಾ ಹೋಗ್ ಹೋಗ್ತಾ ಇದೆ. ಇವಾಗ ಮೊದಲು ನಾನು ಚಿಕ್ಕವನಿದ್ದಾಗ ಇಪ್ಪತ್ತೈದು ಪೈಸೆಯಿಂದ ಜೀವನ ಮಾಡಿದೆ ನಾವು. ಇವಾಗ ಇವಾಗ ಒಂದ್ ರೂಪಾಯಿ ಅಂದ್ರೂ ನಾವು ನೋಡಕ್ ಸಿಗ್ತಾ ಇಲ್ಲ ಬೆಂಗಳೂರಲ್ಲಿ. ಒಂದ್ ರೂಪಾಯಿನೇ ನೋಡಕ್ ಸಿಗ್ತಾ ಇಲ್ಲ. ಒಂದ್ ರೂಪಾಯಿದ್ ಯಾವ್ದಾದ್ರು ಒಂದು ವಸ್ತು ತಗೋಬೇಕಂದ್ರೆ ಯಾವ್ದು ಸಿಗಲ್ಲ.
ಹ್ಮ್
ಏನಿದ್ರು ಟೆನ್ ರುಪೀಸ್ ಈ ತರ.
ಹೌದು.
ಇಲ್ಲೇ ಮೊದಲು ಐದು ರೂಪಾಯಿ ಟೀ ಸಿಗ್ತಾ ಇತ್ತು, ಈಗ ಐದು ರೂಪಾಯಿ ಟೀನು ಕಮ್ಮಿ ಆಯ್ತು. ಅದೇನು ಮಾಡ್ಲಕ್ಕಾಗಲ್ಲ. ಇವಾಗ ಡ್ರೈವರ್ ಲೈಫ್ ಇರ್ಲಿ, ಪ್ರೈವೇಟ್ ವೆಹಿಕಲ್ಸ್ ಇರ್ಲಿ, ಯಾವುದೇ ಇರ್ಲಿ, ಅದು ಹೋಗ್ತಾ ಇರುತ್ತೆ. ನಾವು ಹಂಗೆ ಹೋಗ್ತಾ ಇರ್ಬೇಕು.
ಅಣ್ಣ, ಫೈನಲ್ ಆಗಿ ಯುವಕರಿಗೆ ಏನು ಹೇಳಕ್ ಇಷ್ಟಪಡ್ತೀರಾ? ಯಾರಾದರೂ ನಾವು ಕೂಡ ಟ್ಯಾಕ್ಸಿ ಡ್ರೈವರ್ ಆಗ್ತೀನಿ ಅಂತ ಬರೋರ್ಗೆ ನೀವೇನು ಹೇಳಕ್ ಇಷ್ಟಪಡ್ತೀರಾ?
ಟ್ಯಾಕ್ಸಿ ಡ್ರೈವರ್ದು ಲೈಫು ಅವರು ಇದ್ರ ಒಳಗಡೆ ಬಂದ್ರೆ ಬ್ಯಾರೆ ಏನು ಅಚೀವ್ ಮಾಡೋಕ್ಕಾಗಲ್ಲ.
ಹ್ಮ್
ಎಲ್ಲಾದ್ರೂ ನೂರಕ್ಕೆ ಒಬ್ಬ ಮಾಡ್ಬೋದು. ಈ ಟ್ಯಾಕ್ಸಿ ಒಮ್ಮೆ ಸ್ಟೇರಿಂಗ್ ಕೈಯಲ್ಲಿ ಬಂದ ನಂತರ ನಾ ಟ್ಯಾಕ್ಸಿ ಓಡ್ಕೊಂಡು ನಾ ಮತ್ತೆ ಏನಾದರೂ ಬೇರೆ ಮಾಡ್ತೀನಿ ಅಂತ ಸಾಧನೆ ಮಾಡ್ಬೇಕಂದ್ರೆ ಅವನು ಒಬ್ಬನಾಗಿ ಏನಾದರೂ ಮಾಡ್ತೀನಿ ಅಂದ್ರೆ ಈ ಕಾಲಿಗೂ ಈ ಜನ್ಮ ಹೋದ್ರೂ ಸಾಧ್ಯ ಆಗಲ್ಲ.
ಟೈಮೇ ಸಿಗಲ್ಲ.
ಟೈಮ್ ಸಿಗಲ್ಲ ಸರ್, ಟೈಮ್ ಸಿಗಕ್ಕೆ ಸಾಧ್ಯನೇ ಇಲ್ಲ. ಇವಾಗ ಅನಿವಾರ್ಯ ಕಾರಣಕ್ಕೋಸ್ಕರ ಬಂದ್ರೆ ಬೇರೆ, ನಾನೆಲ್ಲ ಬಿಟ್ಟು ಇದು ಫ್ಯಾಷನ್. ಮೊದಲು ಕಾರು ಕಾರ್ ಅಂದ್ರೆ ಕಾರು. ನಮ್ಮ ಬೆಂಗಳೂರಲ್ಲೇ ಮೊದಲೇ ನಾವು ತಿಳಿಯೋಕ್ಕಿಂತ ಮೊದಲೇ ಕಾರ್ ಕಾರ್ ಅಂತ ಒಂದು ಸಾಂಗ್ ಬಂದಿದೆ. ಆ ಥರ ಕ್ರೇಜ್ ಎಲ್ಲರಿಗೂ, ಎಲ್ಲ ಯುವಕರಿಗೂ ಕಾರ್ ಅಂದ್ರೆ ಒಂದು ಕ್ರೇಜ್ ಇರುತ್ತೆ. ಆ ಕ್ರೇಜ್ ಮೇಲೆ ಬಂದ್ಬಿಡ್ತಾರೆ. ಆಮೇಲೆ ಕಷ್ಟ ಏನಂತ ಆಮೇಲೆ ಗೊತ್ತಾಗಲ್ಲ. ನಮ್ಮ ಕಡೆ ಜನನೇ, ನಮ್ಮ ಉತ್ತರ ಕರ್ನಾಟಕ ಜನನೇ ನಾನು ಹೇಳ್ತೀನಿ, ಮೊದಲು ಡ್ರೈವರ್ ಆಗಿ ಬರ್ತಾರೆ, ಓಲಾ ಊಬರ್ ಓಡಿಸ್ತಾರೆ, ಸಿಕ್ಕಾಪಟ್ಟೆ ದುಡ್ಡು ಬರ್ತಾ ಇರುತ್ತೆ. ಡ್ರೈವರ್ ಆಗಿ ಬರ್ತಾರೆ, ದುಡ್ಡು ನೋಡ್ತಾರೆ, ಒಂದ್ ದಿವ್ಸಕ್ಕೆ ನಾವು ಮೂರ್ ಸಾವಿರ ದುಡಿಬೋದು, ನಾಲ್ಕು ಸಾವಿರ ದುಡಿಬೋದು ಅಂತ ಮನೆಯಲ್ಲಿ ಜೀವ ತಿಂದು ಹಿಂಡಿ ಹಿಂಡಿ ಕಾರ್ ತೊಗೊಂಡ್ಬಿಡ್ತಾರೆ. ಯಾವ ತರ ಅಂದ್ರೆ ನನ್ಗೆ ನಾಲ್ಕು ಲಕ್ಷ ಬೇಕು, ನಾನು ಇಲ್ಲಾಂದ್ರೆ ಸತ್ತು ಹೋಗ್ತೀನಿ ಅಂದ್ರೆ ಯಾವ್ದೋ ಒಂದು ಫ್ಯಾಷನ್ ಆಗಿಬಿಟ್ಟಿರುತ್ತೆ, ದುಡ್ಡು ಬರ್ತಾ ಇರುತ್ತೆ, ನಾನು ಇಟ್ಟು ಗಳಿಸ್ತೀನಿ ಅಟ್ಟು ಗಳಿಸ್ತೀನಿ ಅಂತ ಹೇಳ್ಬಿಡ್ತಾರೆ. ಆಮೇಲೆ ಅವರು ಒಂದೇ ಹೆಂಗಾದ್ರೂ ಮಾಡ, ನನ್ನ ಮಗ ಅಂತೂ ಸ್ಕೂಲ್ ಹೋಗ್ಲಿಲ್ಲ, ಯಾವ್ದು ಜಾಬ್ ಮಾಡಲ್ಲ ಅಂತವನೇ, ಪ್ರೈವೇಟ್ ಆಗಿ ದುಡ್ತಾನೆ ಅಂತ ಅವ್ರು ಏನೋ ಸಾಲ ಸೂಲ ಮಾಡ್ಕೊಂಡು ಅವ್ರು ಒಂದು ಮೂರ್ ಲಕ್ಷ ನಾಲ್ಕು ಲಕ್ಷ ಕೊಟ್ಕೊಂಡ್ರೆ ಒಂದು ವೆಹಿಕಲ್ ಕೊಟ್ಬಿಡ್ತಾರೆ. ಯಾಕಂದ್ರೆ ಮಗನ ಪ್ರೀತಿಗಿಂತ ಯಾವುದೇ ಹೆಚ್ಚಲ್ಲ, ದುಡಿತಾನ ಅನ್ನೋದೊಂದು ಎಲ್ಲರಿಗೂ ಭರವಸೆನೇ ಇರ್ತದ. ಹೀಗಾಗಿ ಕೊಟ್ಬಿಡ್ತಾರಲ್ಲ, ಆಮೇಲೆ ಗೊತ್ತಾಗುತ್ತೆ ಅವ್ರು ಬರ್ತಾರೆ, ಅವ್ರ ಫ್ರೆಂಡ್ಸ್ ಸಿಕ್ಕರು, ಒಂದ್ ದಿವ್ಸ ಪಾರ್ಟಿ ಆಯ್ತು, ಒಂದ್ ದಿವ್ಸ ದುಡಿಯೋದೇ ನಾ. ಮತ್ತೊಂದು ಏನು ಕಾನ್ಫಿಡೆಂಟ್ ಅಂದ್ರೆ, ಆ ಥರ ಕಾನ್ಫಿಡೆಂಟ್ ಅಂದ್ರೆ ಇವತ್ತಿಲ್ಲ ನಾಳೆ ದುಡಿತೇವೆ ಬಿಡು ಅನ್ನೋದೊಂದು ದೊಡ್ಡ ಕಾನ್ಫಿಡೆಂಟ್ ಇದ್ದಿರುತ್ತೆ. ಆದ್ರೆ ಡೈಲಿ ದುಡಿದ್ರೇನೆ ಎಷ್ಟು ಉಳಿಸ್ಬೇಕು, ಎಷ್ಟಾಗಬೇಕು ಅಷ್ಟೇ ಆಗುತ್ತೆ. ಅದೇನಾಗ್ಬಿಡುತ್ತೆ, ಅದು ಹೋಗಿ ಕಾನ್ಫಿಡೆಂಟ್ ಇವತ್ತೊಂದ್ ದಿವ್ಸ ಮಜಾ ಮಾಡ್ಕೊಂಡು ನಾಳೆ ನಾವು ದುಡಿಯೋದ್ರಾಯ್ತು ಬಿಡು ಅಂತ ಮಾಡ್ತಾರೆ. ಬಟ್ ಅದು ರಾಂಗ್ ಅದು. ಹೀಗಾಗಿ ಇ ಎಮ್ ಐ ಬರುತ್ತೆ ಮಂತ್ಲಿ ಮಂತ್ಲಿ, ಒಂದು ಎರಡು ಇ ಎಮ್ ಐ ಬರುತ್ತೆ. ಮತ್ತು ಊರ್ ಕಡೆ ಸಾಲ, ಅಲ್ಲಿ ಸಾಲ ತುಂಬ ಮುಟ್ಟಿಸ್ಬೇಕು, ಆಮೇಲೆ ಅಲ್ಲಿದೆಲ್ಲ ಇಂಟ್ರೆಸ್ಟ್ ಕಟ್ಟಬೇಕು, ಇಲ್ಲಿ ಖರ್ಚು ಅವೆಲ್ಲ ನೋಡ್ಕೊಂಡು. ಇವಾಗ ಚೆನ್ನಾಗಿರೋ ಗಾಡಿ ತಗೊಳ್ತಾರೆ, ಬಟ್ ಅದು ಎಷ್ಟು ಚೆನ್ನಾಗಿದ್ರು ಏನಾದ್ರೂ ಮಿಸ್ ಆಗಿ ಡ್ಯಾಮೇಜ್ ಆದ್ರೆ ಅದು ತುಂಬಾ ತೊಂದರೆ. ಆ ಮತ್ತೆ ಒಂದ್ ವರ್ಷ ಆದ ನಂತರ ಟೈರ್ ಹೋಗುತ್ತೆ, ಹಿಂಗೆಲ್ಲಾ ಖರ್ಚು ಬರ್ತಾ ಇರುತ್ತೆ. ಆಮೇಲೆ ಅವನಿಗೆ ಗೊತ್ತಾಗುತ್ತೆ ಇದು ಯಾಕೆ ಮಾಡ್ದು ಅಂತ. ನನ್ಗೆ ಆಗೋದು ಅನುಭವ ಹೇಳ್ತಿದ್ದೇನೆ ಸರ್.
ಗುರು, ಇಷ್ಟೊತ್ತು ನೀವು ವಿಡಿಯೋ ಕೇಳಿರಲ್ಲ, ಪ್ರತಿಯೊಂದು ಮಾತು ಸತ್ಯ ಗುರು. ಯಾಕಂದ್ರೆ ಟ್ಯಾಕ್ಸಿ ಡ್ರೈವರ್ ವಿಡಿಯೋ ಮಾಡೋಕು ಅಂತ ಹೊರಟಾಗ ಆ ಮಾಧವರದಿಂದ ಯಶವಂತಪುರದವರೆಗೂ ಪ್ರತಿಯೊಂದು ಕ್ರಾಸ್ ಬಿಟ್ಟಿಲ್ಲ, ಪ್ರತಿಯೊಂದು ಟ್ಯಾಕ್ಸಿ ಡ್ರೈವರ್ಸ್ ಬಿಟ್ಟಿಲ್ಲ. ಸುಮಾರು ಒಂದು ಮೂವತ್ತು ಟ್ಯಾಕ್ಸಿ ಡ್ರೈವರ್ನ ವಿಚಾರಿಸ್ದೆ, ಟ್ಯಾಕ್ಸಿ ಬಗ್ಗೆ ಒಂದ್ ಸ್ವಲ್ಪ ಇನ್ಫಾರ್ಮೇಶನ್ ಕೊಡ್ತಾರೆ ಯುವಕರಿಗೋಸ್ಕರ ಅಂತ ಕೇಳಿದ್ರೆ ಯಾರು ಕೂಡ ಮಾತಾಡಕ್ ರೆಡಿ ಇಲ್ಲ ಗುರು. ಆ ಒಂದಿಬ್ರು ದೇವನಹಳ್ಳಿ ಏರ್ಪೋರ್ಟ್ ಹೋಗು, ಅಲ್ಲಿ ಸುಮಾರು ಟ್ಯಾಕ್ಸಿಗಳು ಇರ್ತಾವ, ಅಲ್ಲಿ ಯಾರಾದ್ರೂ ಮಾತಾಡ್ತಾರೆ ಅಂತ ಹೇಳಿದ್ರು. ಸೊ ನೆಕ್ಸ್ಟ್ ನಾನು ದೇವನಹಳ್ಳಿ ಏರ್ಪೋರ್ಟ್ ಹೋದೆ. ಅವನ ಅಜ್ಜಿ ಗುರು ಏನ್ ಗುರು ಟ್ಯಾಕ್ಸಿಗಳು ಸುಮಾರು ಗುರು ಒಂದು ಐನೂರು ಆರ್ನೂರು ಮೇಲ್ಗಡೆ ಟ್ಯಾಕ್ಸಿಗಳು ಸುಮ್ಮನೆ ಲೈನಲ್ಲಿ ಏಕ ನಿಂತಿದ್ದಾವೆ, ಪಾರ್ಕ್ ಮಾಡ್ಕೊಂಡು ನಿಂತ್ಕೊಂಡಿದ್ದಾರೆ ಅಷ್ಟೇ. ಹೆಂಗೆ ಅಂದ್ರೆ ಆ ಟ್ಯಾಕ್ಸಿನೇ ಆ ಕಾರೇ ಅವ್ರಿಗೊಂಥರ ಮನೆ ಇದ್ದಂಗೆ, ಆರ್ಡರ್ ಬೀಳೋರ್ಗು ಆ ಕಾರೇ ಅವ್ರಿಗೆ ಮನೆ ಇದ್ದಂಗೆ. ಇಷ್ಟು ದಿನ ಬೆಂಗಳೂರು ಓಡಾಡ್ತಾ ಇದ್ದೀನಿ, ಟ್ಯಾಕ್ಸಿಗಳು ಇಷ್ಟೊಂದು ಇದಾವ, ಎಲ್ಲೋ ಬೋರ್ಡು ಗಾಡಿಗಳು ಇಷ್ಟೊಂದು ಇದಾವ ಅಂತ ನನ್ ನಿಜವೂ ಅಬ್ಸರ್ವ್ ಮಾಡಿರ್ಲಿಲ್ಲ. ಯಾವಾಗ ವಿಡಿಯೋ ಮಾಡ್ಕೊಂತ ಹೊರಟಲ್ಲ ಅವಾಗ ಗೊತ್ತಾಯ್ತು ನಿಜವೂ ಆಟೋಗಳು ಎಷ್ಟಿದಾವ ಆಲ್ಮೋಸ್ಟ್ ಅಲ್ಲಿ ಅಷ್ಟೇ ಟ್ಯಾಕ್ಸಿಗಳು ಇದಾವ ಗುರು. ನಿಜ ಹೇಳ್ತೀನಿ, ಟ್ಯಾಕ್ಸಿ ಡ್ರೈವರ್ ಆ ನೀವು ಕೂಡ ಆಗ್ಬೇಕು ಅಂತ ಯೋಚನೆ ಮಾಡ್ತಿದ್ರೆ ದಯವಿಟ್ಟು ಒಂದ್ಸಲ ಅಲ್ಲ ನೂರ್ ಸಲ ಯೋಚನೆ ಮಾಡಿ. ಸುಮಾರು ಜನ ನೀವು ಕೂಡ ವಿಚಾರಿಸಿ. ಆ ಆಮೇಲೆ ಇನ್ನೊಂದೇನಂದ್ರೆ ಈ ಒಂದು ವಿಡಿಯೋದಲ್ಲಿ ಮಾತಾಡ್ತಕ್ಕಂಥ ಟ್ಯಾಕ್ಸಿ ಡ್ರೈವರು ಅವ್ರ ಮನಸ್ಥಿತಿ ಬೇರೆ ಇರ್ಬೋದು, ಬಟ್ ಇನ್ನೂ ಇಬ್ರು ಟ್ಯಾಕ್ಸಿ ಡ್ರೈವರ್ ಬಗ್ಗೆ ವಿಡಿಯೋ ಮಾಡಿದೀನಿ, ಅವನಿನ್ನು ಸ್ವಲ್ಪ ದಿವಸದಲ್ಲಿ ಅಪ್ಲೋಡ್ ಮಾಡ್ತೀನಿ. ಸೊ ಆ ಒಂದು ವಿಡಿಯೋಸ್ಗಳು ನಿಮ್ಗೆ ತಿಳಿಬೇಕು ಅಂದ್ರೆ, ಯಾಕಂದ್ರೆ ಒಂದ್ ಇಬ್ರು ಮೂವರನ್ನ ಮಾತಾಡ್ಸಿದ್ರೆ ಕರೆಕ್ಟಾಗಿ ರಿಯಾಲಿಟಿ ಗೊತ್ತಾಗುತ್ತೆ ಆ ಆ ಒಂದು ಬಿಸ್ನೆಸ್ ಬಗ್ಗೆ ಏನು ಅಂತ. ಯಾಕಂದ್ರೆ ಒಬ್ರೊಬ್ರ ಮನಸ್ಥಿತಿ ಒಂದೊಂದ್ ತರ ಇರುತ್ತೆ. ಸೊ ಅದರಿಂದ ಒಂದ್ ಇಬ್ರು ಮೂವರದ್ದು ವಿಡಿಯೋ ಮಾಡಿದೀನಿ. ಆ ಮೂರು ವಿಡಿಯೋನು ಇನ್ನು ಸ್ವಲ್ಪ ದಿವಸದಲ್ಲಿ ಯೂಟ್ಯೂಬ್ ಅಪ್ಲೋಡ್ ಮಾಡ್ತೀನಿ. ಸೊ ಆ ಒಂದು ವಿಡಿಯೋಸ್ ನಿಮ್ಗೆ ತಲುಪಬೇಕು ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದ್ರೆ ಇದು ಯಾಕಂದ್ರೆ ನಾನು ಪ್ರಯತ್ನ ಪಡ್ತಾರೆ ನಿಮ್ಗೋಸ್ಕರ. ಯಾವೆಲ್ಲ ಯಾರೆಲ್ಲ ಯುವಕರು ಸ್ವಂತ ಬಿಸ್ನೆಸ್ ಮಾಡ್ಕೊಂತ ಹೊರಟಿದ್ದೀರೋ ಪ್ರತಿಯೊಬ್ಬರಿಗೂ ಹೇಳ್ತೀನಿ, ಬಿಸ್ನೆಸ್ ಮಾಡಿ. ಬಟ್ ಬಿಸ್ನೆಸ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಏನು ಇನ್ಫಾರ್ಮೇಶನ್ ಗೊತ್ತಿಲ್ದಲೆ, ಹೊರಗಡೆ ವಾಸ್ತವತೆ ಏನಿದೆ ಅಂತ ಗೊತ್ತಿಲ್ದಲೆ ಕೈ ಹಾಕೋಬೇಡ್ರಿ. ಯಾಕಂದ್ರೆ ತುಂಬಾ ತುಂಬಾ ಕಷ್ಟಪಡ್ತೀರ. ಯಾಕಂದ್ರೆ ಯಾವುದೇ ಒಂದು ಬಿಸ್ನೆಸ್ ಅಲ್ಲಿ ಮೊದಲನೇ ಮೆಟ್ಲು ಮಾತ್ರ ತುಂಬಾ ದೊಡ್ಡ ಗುರು, ತುಂಬಾ ತುಂಬಾ ಕಷ್ಟಪಡ್ತೀರಾ. ಸೊ ಅದಕ್ಕೋಸ್ಕರನೇ ಆ ಬಿಸ್ನೆಸ್ ಅಲ್ಲಿ ಈಗಲೂ ಕೂಡ ನಿಂತಿರೋರ್ ಬಗ್ಗೆ ಈ ವಿಡಿಯೋ ಮಾಡಿ, ಅವರು ಸ್ಟಾರ್ಟಿಂಗ್ ಡೇ ಅವ್ರು ಸ್ಟಾರ್ಟಿಂಗ್ ಡೇಸ್ ಅಲ್ಲಿ ಏನನ್ನ ಕಷ್ಟಗಳನ್ನ ಫೇಸ್ ಮಾಡಿದ್ರು, ಸೊ ಆ ಒಂದು ಚಾಲೆಂಜಸ್ನ ಯಾವ ರೀತಿ ಬ್ರೇಕ್ ಮಾಡಿದ್ರು ಅನ್ನೋದನ್ನ ನನ್ನ ಯೂಟ್ಯೂಬ್ ಚಾನಲ್ ವಿಡಿಯೋಗಳು ಬಿಡ್ತಾ ಇರ್ತೀನಿ.
ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಯಾಕಂದ್ರೆ ನಾನು ಪ್ರತಿಯೊಂದು ಮಿಡಲ್ ಕ್ಲಾಸ್ ಯುವಕರು ಸ್ಟಾರ್ಟ್ ಮಾಡಬಹುದಾದಂಥ ಬಿಸ್ನೆಸ್ಗಳ ಬಗ್ಗೆ ಐಡಿಯಾ ಕೊಡ್ತಾ ಇರ್ತೀನಿ, ಅದ್ರ ಬಗ್ಗೆ ಇನ್ಫಾರ್ಮೇಶನ್ ತಿಳಿಸ್ತಾ ಇರ್ತೀನಿ. ಸೊ ಈ ಒಂದು ಪ್ರಯತ್ನ ನಿಮ್ಗೋಸ್ಕರನೇ. ಸೊ ನೀವು ನನಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಂಗೆ ಸಪೋರ್ಟ್ ಮಾಡ್ತಾರೆ, ನನಗೆ ಇನ್ನೂ ಒಂದು ಎಕ್ಸ್ಟ್ರಾ ಮೋಟಿವೇಶನ್ ಬರುತ್ತೆ. ಈ ಒಂದು ವಿಡಿಯೋನ ಆದಷ್ಟು ನಿಮ್ಮ ಫ್ರೆಂಡ್ಸ್ ಯಾರು ನಾನು ಕೂಡ ಒಂದು ಬಿಸ್ನೆಸ್ ಮಾಡ್ತೀನಿ, ಇಲ್ಲ ನಾನು ಕೂಡ ಒಂದು ಟ್ಯಾಕ್ಸಿ ಡ್ರೈವರ್ ಆಗ್ತೀನಿ ಅನ್ನೋರಿಗೆ ಶೇರ್ ಮಾಡಿ, ಅವರು ಕೂಡ ನಿಮ್ಮಿಂದ ಒಂದು ಚಿಕ್ಕದಾಗಿ ಸಹಾಯ ಆಗ್ಬೋದು. ಸೊ ಇಷ್ಟು ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಪ್ರೆಸ್ ಮಾಡಿ, ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋ ಸಿಗೋಣ, ಅಲ್ಲಿವರೆಗೂ take care and bye bye.
ಈ ಜಗತ್ತಲ್ಲಿ ಯಾವುದು ಪರ್ಮನೆಂಟ್ ಅಲ್ಲ. ನೀನು, ನಾನು, ಈ ವರ್ಲ್ಡೇ ಪರ್ಮನೆಂಟ್ ಅಲ್ಲ. ಈ ಎಂ ಟಿ ವಿ ಸಿಟಿ ಯುಗದಲ್ಲಿ ಖುಷಿಯಾಗಿರ್ಬೇಕು.